ಸರ್ಕಾರಿ ಬಾಲಕಿಯರ ಹಾಸ್ಟೆಲ್ನಲ್ಲಿ ನೀರಿಗೆ ಬರ, ನಮ್ಮ ಕಷ್ಟ ಕೇಳೋರೇ ಇಲ್ಲ ಅಂದ ಹೆಣ್ಮಕ್ಳು. E five ನ್ಯೂಸ್ಗೆ ಸ್ವಾಗತ. ಎಸ್ಸಿ ಎಸ್ಟಿ ವಿದ್ಯಾರ್ಥಿಗಳು ಮುಖ್ಯ ವಾಹಿನಿಗೆ ಬರಬೇಕು ಅಂತ ಸರ್ಕಾರ ಕೋಟಿಗಟ್ಟಲೆ ಅನುದಾನ ನೀಡಿದ್ರೂ ಸಹ ಆ ಹಣ ಸಮರ್ಪಕವಾಗಿ ಬಳಕೆಯಾಗ್ತಿಲ್ಲ ಅನ್ನೋದಕ್ಕೆ ಬಂಗಾರಪೇಟೆ ಪಟ್ಟಣದ ಹೃದಯ ಭಾಗದಲ್ಲಿರುವ ಮೆಟ್ರಿಕ್ ನಂತರದ ಬಾಲಕಿಯರ ವಸತಿ ನಿಲಯವೇ ಉದಾಹರಣೆಯಾಗಿದೆ. ಬಂಗಾರಪೇಟೆಯ ಈ ಹಾಸ್ಟೆಲ್ನಲ್ಲಿ B A, B S C, B Ed, nursing, diploma, L L B ಸೇರಿದಂತೆ ಇತರ ಕೋರ್ಸ್ಗಳ ಮೂಲಕ ವ್ಯಾಸಂಗ ಮಾಡ್ತಿರುವ ಅರವತ್ತಕ್ಕೂ ಅಧಿಕ ವಿದ್ಯಾರ್ಥಿನಿಯರು ತಮ್ಮ ಮನೆಗಳಲ್ಲಿ ಮೂಲಸೌಕರ್ಯ ಇಲ್ಲದೆ ದೂರದಿಂದ ಕಾಲೇಜುಗಳಿಗೆ ಪ್ರಯಾಣ ಮಾಡಲು ಸಾಧ್ಯವಾಗದೆ ಸರ್ಕಾರಿ ಹಾಸ್ಟೆಲ್ನಲ್ಲಿ ದಾಖಲಾಗಿದ್ದಾರೆ. ಆದ್ರಿಲ್ಲಿ ಹೆಣ್ಮಕ್ಳು ನಿತ್ಯಕರ್ಮ ಮುಗಿಸಲು ನೀರಿನ ಸೌಲಭ್ಯ ಇಲ್ಲದೆ ಗೋಳಾಡುವಂತಹ ಸ್ಥಿತಿ ನಿರ್ಮಾಣವಾಗಿರುವುದು ನಾಚಿಕೆಗೇಡಿನ ಸಂಗತಿಯಾಗಿದೆ. ಒಂದು ವರ್ಷದಿಂದಲೂ ನೀರಿನ ಪೂರೈಕೆ ಸಮರ್ಪಕವಾಗಿ ನಡೀತಾ ಇಲ್ಲ. ಇಂದು ನೀರಿಲ್ಲ, ನಾವು ಕಾಲೇಜಿಗೆ ಹೋಗೋದು ಹೇಗೆ? ಈ ಸಂಬಂಧ ರಾಜ್ಯ, ಜಿಲ್ಲಾ, ತಾಲೂಕು ಮಟ್ಟದ ಅಧಿಕಾರಿಗಳ ಗಮನಕ್ಕೆ ತಂದರೂ ಪ್ರಯೋಜನವಾಗ್ತಾ ಇಲ್ಲ. ಆ ಕಾರಣಕ್ಕಾಗಿ ಇಂದು ಹಾಸ್ಟೆಲ್ ಮುಂಭಾಗವೇ ಬೆಳ್ಳಂಬೆಳಗ್ಗೆ ಧರಣಿ ಮಾಡ್ತಿರೋದಾಗಿ ವಿದ್ಯಾರ್ಥಿನಿಯರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ನೀರಿನ ವಿಷಯ ನನಗೆ ಸಂಬಂಧಿಸಿದ್ದಲ್ಲ ಅಂತ ಸಬೂಬು ಹೇಳಿ ಜಾರಿಕೊಳ್ಳುವ ಹಾಸ್ಟೆಲ್ ವಾರ್ಡನ್ ಶಿವಲೀಲಾರವರು ಹಾಸ್ಟೆಲ್ನಲ್ಲಿ ಎಷ್ಟರ ಮಟ್ಟಿಗೆ ಹೆಣ್ಣುಮಕ್ಕಳಿಗೆ ರಕ್ಷಣೆ ನೀಡ್ತಾರೆ, ಯಾವ ರೀತಿ ಕರ್ತವ್ಯ ನಿರ್ವಹಿಸ್ತಾರೆ ಅನ್ನೋದನ್ನ ಮೇಲಾಧಿಕಾರಿಗಳು ಉತ್ತರಿಸಬೇಕಾಗಿದೆ. ಮೇಲ್ನೋಟಕ್ಕೆ ದೊಡ್ಡ ಗಾತ್ರದ ಬಿಲ್ಡಿಂಗ್ ಇದೆ ಹೊರತು ಒಳಗಡೆ ಶೌಚಾಲಯಗಳ ಶುಚಿತ್ವ ಇಲ್ಲ. ಕಾರಣ ಸಮರ್ಪಕ ನೀರಿಲ್ಲ. ಈ ಸಂಬಂಧ ಸಮಾಜ ಕಲ್ಯಾಣ ಇಲಾಖಾ ಅಧಿಕಾರಿಗಳು ತಕ್ಷಣ ಹಾಸ್ಟೆಲ್ಗೆ ಭೇಟಿ ನೀಡಿ ಶಾಶ್ವತವಾಗಿ ನೀರಿನ ಪೂರೈಕೆ ಮಾಡಬೇಕು ಅನ್ನೋದು ನಮ್ಮ ವಾಹಿನಿಯ ಆಶಯವಾಗಿದೆ. Tumatagere Shivaraju M, E five news, Bangarapete.
ಬೇಕೇ ಬೇಕು ನಮ್ಮ ಹೋರಾಟ, ನಮ್ಮ ಹೋರಾಟ, ನಮ್ಮ ಹೋರಾಟ ಬೇಕೇ ಬೇಕು, ಬೇಕೇ ಬೇಕು ನಮ್ಮ ಹೋರಾಟ, ನಮ್ಮ ಹೋರಾಟ.
ನನ್ನ ಹೆಸರು ಮೋನಿಶಾ ಅಂತ ಹೇಳಿ, ನಾನು ಅಂಬೇಡ್ಕರ್ ವಸತಿ ನಿಲಯದಲ್ಲಿ ವ್ಯಾಸಂಗ ಮಾಡ್ತಿದ್ದೇನೆ. ಬಿ ಎಲ್ ಎಲ್ ಬಿ ಮಾಡ್ತಾ ಇದ್ದೀನಿ. ಇಲ್ಲಿ ಈ ಹಾಸ್ಟೆಲ್ ಅಲ್ಲಿ ಏನ್ ಪ್ರಾಬ್ಲಮ್ ಅಂದ್ರೆ ಯಾವಾಗ್ಲೂ ನೀರಿನ ಸಮಸ್ಯೆ, ಪ್ರತಿದಿನ ನೀರಿನ ಸಮಸ್ಯೆ. ವಾರ್ಡನ್ ನಾವ್ ಇನ್ಫಾರ್ಮ್ ಮಾಡಿದಾಗ ಇದು ನನ್ ಸಮಸ್ಯೆ ಅಲ್ಲಮ್ಮ ಅಂತ ಕೇಳ್ತಾರೆ. ನಾವ್ ಎಲ್ಲಿಗೆ ಹೋಗೋದು, ಯಾರ ಹತ್ರ ಕೇಳೋದು? ಪ್ರತಿಯೊಬ್ಬ ಜೆ ಡಿ ಸರ್ ಇಂದ ಹಿಡಿದು ಸೋಷಿಯಲ್ ಬಂಗಾರಪೇಟೆ ಸೋಷಿಯಲ್ ವೆಲ್ಫೇರ್ ಅಲ್ಲಿ ಡಿ ಸಿಗೆ ಮತ್ತೆ ಆ, ಕೋಲಾರ ಡಿಸ್ಟ್ರಿಕ್ಟ್ ಜಡ್ಜ್ಗೆ ಎಲ್ಲಾರ್ಗೂ ಇನ್ಫಾರ್ಮ್ ಮಾಡಿದೀವಿ. ಮತ್ತೆ ರಾಕೇಶ್ ಸರ್ಗೂ ಕೂಡ ನಾವ್ ಇನ್ಫಾರ್ಮ್ ಮಾಡಿದೀವಿ, ಆಯುಕ್ತರು ನಮ್ಮ ಬ ಬೆಂಗಳೂರು ಆಯುಕ್ತರಿಗೂ ಕೂಡ. ಯಾರು ಬಂದು ನಮ್ಮ ಸಮಸ್ಯೆನ ಬಗೆಹರಿಸಿಲ್ಲ. ಕೆಲವೊಂದ್ ಸಮಸ್ಯೆಗಳೆಲ್ಲ ಆಲ್ರೆಡಿ ಬಗೆಹರಿದಿದ್ದಾವೆ, ಬಟ್ ನೀರಿನ ಸಮಸ್ಯೆ, ಮಕ್ಳು ಪೀರಿಯಡ್ಸ್ ಆದ್ರೆ ಸ್ನಾನಕ್ ನೀರ್ ಇರೋದಿಲ್ಲ, ಮತ್ತೆ ಬೆಳಗ್ಗೆನೆ ಹೋಗೋರ್ಗೆ ಒಂದಕ್ಕೆ ಹೋಗೋದಕ್ಕೆ ಇರೋದಿಲ್ಲ, ಲೆಟ್ರಿನ್ಗೆ ಏನಕ್ಕೂ ನೀರ್ ಇರೋದಿಲ್ಲ. ಆ ತರ ಸಮಸ್ಯೆಯಲ್ಲಿ ನಾವು ಫೇಸ್ ಮಾಡ್ತಾ ಇದೀವಿ. ಇಲ್ಲಿ ಯಾರು ಇಷ್ಟು ಅಧಿಕಾರಿಗಳು ನಾವು ಇನ್ಫಾರ್ಮ್ ಮಾಡಿದಾಗ <clears throat> ಯಾವ ಅಧಿಕಾರಿನೂ ಬಂದು ನಮ್ಗೆ ಇಲ್ಲಿ ಸಾಲ್ವ್ ಅಂತೂ ಮಾಡ್ಕೊಟ್ಟಿಲ್ಲ. ಅದಕ್ಕೆ ನಾವ್ ಇಲ್ಲೆಲ್ಲ ಧರಣಿ ಕೂತ್ಕೊಂಡಿದೀವಿ. ಆ ದಯವಿಟ್ಟು ಸರ್ ನಿಮ್ ಕಡೆಯಿಂದ ಆದ್ರೆ ನಮ್ಗೆ ಈ ದೊಡ್ಡ ಸಮಸ್ಯೆನ ಬಗೆಹರಿಸ್ಕೊಡಿ ಅಂತ ನಾನು ಕೇಳ್ಕೊತೀನಿ.
ಇಲ್ಲಿ ವಾರ್ಡನ್ ಯಾರು?
ಶಿವಲೀಲಾ ಅಂತ ಹೇಳಿ ಸರ್ ಇಲ್ಲಿ ವಾರ್ಡನ್ನು.
ಎಷ್ಟು ದಿನದಿಂದ ಈ ಸಮಸ್ಯೆ ಇದೆ ಇಲ್ಲಿ?
ಇಶ್ ಒಂದ್ ಒನ್ ಇಯರ್ ಇಂದ ಇನ್ನೂ ಇದೆ ಸರ್, ಬಟ್ ನಾವು ಅಡ್ಜಸ್ಟ್ ಮಾಡ್ಕೊಂಡೇ ಹೋಗಿದೀವಿ. ಬಟ್ ಒಂದು ಟೂ ಮಂತ್ಸ್ ಇಂದ ಈ ಪ್ರಾಬ್ಲಮ್ ತುಂಬಾ ಜಾಸ್ತಿ ಆಗಿದೆ.
ಆ, ಇಲ್ಲಿರೋ ಸಮಾಜ ಕಲ್ಯಾಣ.
ಅಲ್ಲಿ ಇಲಾಖೆಯ ಅಂಜಲಿ ದೇವ್ರಿಗೆ ಇನ್ಫಾರ್ಮ್ ಅವ್ರೇನು ಹೇಳಿದ್ರು?
ಆ ಇನ್ಫಾರ್ಮ್ ಮಾಡಿದೀವಿ, ತುಂಬಾ ಸರಿನೇ ಇನ್ಫಾರ್ಮ್ ಮಾಡಿದೀವಿ ಸರ್. ಅವರು ಇವತ್ತು ನಾವ್ ಇನ್ಫಾರ್ಮ್ ಮಾಡಿಲ್ಲ, ಬಟ್ ಒಂದು ವೀಕ್ ಬ್ಯಾಕ್ ಎಲ್ಲ ಇನ್ಫಾರ್ಮ್ ಮಾಡಿ ಹೇಳಿದೀವಿ ಸರ್ ನಾವು. ಅವರು ಬಂದು ಎಲ್ಲ ಆ, ಅದನ್ನೆಲ್ಲ ರೆಡಿ ಮಾಡಿಸ್ಕೊಟ್ಟು ಹೋಗಿದ್ದಾರೆ. ಆ ಸಂಪೆಲ್ಲ ಸರಿ ಇದ್ದಿರಿಲ್ಲ, ಹುಳಗಳೆಲ್ಲ ಓಡಾಡ್ತಿತ್ತು ಅಂತ ಹೇಳಿ ಬಂದು ಅದನ್ನೆಲ್ಲ ರೆಡಿ ಮಾಡಿಸ್ಕೊಟ್ಟಿದ್ದಾರೆ. ಬಟ್ ಇವತ್ತು ವಾರ್ಡನ್ಗೆ ಕಾಲ್ ಮಾಡಿ ಕೇಳಿದಾಗ ಏನ್ ಹೇಳಿದ್ದಾರೆ ಅಂದ್ರೆ, ನೀರಿನ ಸಮಸ್ಯೆ ನಂದಲ್ಲ, ಆ ಏಳುವರೆ ಇಲ್ಲ ಎಂಟು ಗಂಟೆಗೆ ಬರುತ್ತೆ, ಅಲ್ಲಿವರೆಗೂ ವೇಟ್ ಮಾಡಿ ಅಂತ ಹೇಳ್ತಾರೆ ಸರ್. ನಾವು ಬೆಳಗ್ಗೆನೆ ಏಳು ಗಂಟೆಗೆ ಕಾಲೇಜ್ಗೆ ಹೋಗೋರು, ನಾವೇನ್ ಮಾಡ್ಬೇಕು?
ಸರ್, ನನ್ನ ಹೆಸರು ರೂಪಾ. ನಾನು second year B S C ಓದ್ತಾ ಇದ್ದೀನಿ. ನಾನು ಇಲ್ಲೇ ಅಂಬೇಡ್ಕರ್ ಹಾಸ್ಟೆಲ್ ಸ್ಟೇ ಮಾಡ್ತಾ ಇದ್ದೀನಿ. ನಾನು ಮೂರು ವರ್ಷ ಮೂರು ವರ್ಷ ನಾಲ್ಕು ವರ್ಷದಿಂದ ಈ ಹಾಸ್ಟೆಲ್ ಇದ್ದೀನಿ. ಈ ಹಾಸ್ಟೆಲಲ್ಲಿ ನೀರಿನ ಕೊರತೆ ಜಾಸ್ತಿ ಇದೆ ಸರ್. ಅಂದರೆ ಹೆಣ್ಮಕ್ಳಿರೋದು ತುಂಬ ನೀರಿನ ಪ್ರಾಬ್ಲಮ್ ಜಾಸ್ತಿ ಇದೆ. ಅದರಲ್ಲೂ ಬೇರೆ ವಾರ್ಡನ್ಗೆ ಫೋನ್ ಮಾಡಿ ಕೇಳಿದರೆ ನೀರಿನ ಸಮಸ್ಯೆ ನಮ್ಮದಲ್ಲ ಅಂತ ಹೇಳಿದ್ದಾರೆ. ಇಲ್ಲಿರೋ ಎ- ಎಷ್ಟೋ ಜನಕ್ಕೆ ಬೇಗ ಕಾಲೇಜ್ಗೆ ಹೋಗ್ಬೇಕು, ದೂರ ಟ್ರಾವೆಲ್ ಮಾಡೋರು ಇದ್ದಾರೆ. ಅವರೆಲ್ಲ ಹೆಂಗ್ ಹೋಗಕ್ಕಾಗುತ್ತೆ ಇಷ್ಟು ಬೇಗ ನೀರಿಲ್ಲ ಅಂತ ಹೇಳಿದ್ರೆ? ಅದರಿಂದ
ಇವತ್ತು ಧರಣಿ ಕೂತಿದ್ರು.
ಹಾ, ಇವತ್ತು ಧರಣಿ ಕುತ್ಕೊಂಡಿದೀವಿ. ಇದನ್ನಾದ್ರೂ ನೋಡಿ ನಮ್ಮ ಮಕ್ಳಿಗಂತ ಬೇಗ ಏನಾದ್ರೂ ಮಾಡಿಸ್ಬೇಕು ನೀರಿನ ಉಪಯೋಗ ಅಂತ ಹೇಳ್ತಾ ಇದೀವಿ ಸರ್.